ಆಸ್ಟ್ರೋ ಪೂಜಾ ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಈ ವಿಶೇಷ ಕಾರ್ಯಕ್ರಮದಲ್ಲಿ ಇವಾಗ ಅಕ್ಟೋಬರ್ ತಿಂಗಳಿನ ಮೀನರಾಶಿಯವರ ಮಾಸ ಭವಿಷ್ಯದ ಬಗ್ಗೆ ವರ್ತಮಾನವನ್ನು ತಿಳಿದುಕೊಳ್ಳೋಣ. ಮೀನರಾಶಿಯವರಿಗೆ ಈ ತಿಂಗಳಿನಲ್ಲಿ ಮೊದಲ 15 ದಿನಗಳ ಕಾಲ ಶುಕ್ರ 6ನೇ ಮನೆಯಲ್ಲಿ, ನಂತರದ 15 ದಿನಗಳ ಕಾಲ 7ನೇ ಮನೆಯಲ್ಲಿ ಸಂಚಾರ. ರವಿ ಮೊದಲ 15 ದಿನಗಳ ಕಾಲ 7ರಲ್ಲಿ, ನಂತರದ 15 ದಿನಗಳ ಕಾಲ ಅಷ್ಟಮದಲ್ಲಿ ಸಂಚಾರ. 8ನೇ ಮನೆಯಲ್ಲಿ ಕುಜ ಮತ್ತು ಬುಧ ಇರುವಂಥದ್ದು. ತುಂಬ ಕೇರ್ಫುಲ್ ಆಗಿರಬೇಕಾಗಿರುವಂಥ ಒಂದು ಸಮಯ ಅಂತ ಹೇಳಬೇಕಾಗತ್ತೆ. ಕಾರಣ, ಯಾವುದೇ ಗ್ರಹಗಳು ಅಷ್ಟೇ ನಿಮಗೆ ಅನುಕೂಲವಾಗಿರುವಂಥದ್ದು ಕಾಣಿಸ್ತಾ ಇಲ್ಲ. ರಾಶ್ಯಾಧಿಪತಿ ಆದಂಥ ಗುರು ಕೇಂದ್ರದಲ್ಲಿದ್ದಾನೆ, ಅದು ಚೆನ್ನಾಗಿದೆ, ತೊಂದರೆ ಏನಿಲ್ಲ. ಆದರೆ ರಾಶಿಯಲ್ಲೇ ಇರತಕ್ಕಂಥ ಶನಿ ಎಷ್ಟೋ ಕೆಲಸಗಳನ್ನು ನಿಧಾನ ಮಾಡ್ತಾನೇ ಇದ್ದಾನೆ. ನಿಮಗೆ ಸಾಡೆ ಸಾತಿನ ಮಧ್ಯಮ ಭಾಗ ನಿಮಗೆ ಸ್ಟಾರ್ಟ್ ಆದಾಗಿಂದ ಮಾರ್ಚ್ನಿಂದಾನೂ ಸಹ ನೀವು ಅನುಭವಿಸ್ತಾನೆ ಇದ್ದೀರಾ ಇದನ್ನು. ಇದರ ಜೊತೆಯಲ್ಲಿ ಶುಕ್ರ ನಿಮಗೆ 6ನೇ ಮನೆಯಲ್ಲಿದ್ದಾಗ ಅಷ್ಟಮಾಧಿಪತಿ ತೃತೀಯಾಧಿಪತಿ ಎರಡೂ ಆಗಿರೋದ್ರಿಂದ ಹಲವಾರು ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗಿರತಕ್ಕಂಥ ಒಂದು ಸನ್ನಿವೇಶ ಆಗಿರುತ್ತೆ. ಯಾರಿಗಾದರೂ ದುಂದು ವೆಚ್ಚ ಆಗುವಂಥ ಒಂದು ಸಾಧ್ಯತೆ ಈ ಸಮಯದಲ್ಲಿ ಜಾಸ್ತಿ ಆಗುತ್ತೆ ನಿಮಗೆ. ಬೇಡದೇ ಇರತಕ್ಕಂಥ ಒಂದು ಖರ್ಚು ವೆಚ್ಚಗಳು, ಸಾಲ ಸೋಲುಗಳು ಜಾಸ್ತಿ ಆಗುವಂಥದ್ದು. ಕೆಲವರಿಗೆ EMI ಕಟ್ಟೋದಕ್ಕಾಗೋದಿಲ್ಲ, 1-2 EMI miss ಆಗುವಂಥ ಸಾಧ್ಯತೆ, ಅದರ ಸಂಬಂಧಿತ ಕೆಲವು ನೋಟಿಸ್ಗಳು ಬರುವಂಥ ಒಂದು ಸಾಧ್ಯತೆಗಳು ಸಹ ಇರುತ್ತೆ. ತುಂಬ ಎಚ್ಚರಿಕೆ ಇರಬೇಕು. ನಿಮ್ಮ credit card, debit card limit ಏನಿದೆ ಆಗಿಂದಾಗೆ ನೀವು ನೋಡ್ಕೊಳ್ತಾನೆ ಇರಬೇಕಾಗುತ್ತೆ. ಲಿಮಿಟ್ ಮೀರಿ ಸ್ಪೆಂಡ್ ಮಾಡಿದ್ದಾದಲ್ಲಿ ಅದು ಸಹ ಬ್ಲಾಕ್ ಆಗುತ್ತೆ, ನಿಮಗೆ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಇನ್ನು ಇದೇ ಶುಕ್ರ ನಿಮಗೆ ಸಪ್ತಮದಲ್ಲಿ ನೀಚ ಸ್ಥಾನಕ್ಕೆ ಬಂದಾಗ ಈ ಸಮಸ್ಯೆಗಳೆಲ್ಲವೂ ಸಹ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಸಪೋರ್ಟ್ಗೆ ಯಾರೂ ಬರೋದಿಲ್ಲ, ಪ್ರಾಬ್ಲಮ್ಗಳನ್ನು ನೀವಾಗ ನೀವೇ ಸಾಲ್ವ್ ಮಾಡ್ಕೋಬೇಕಂತ ಒಂದು ಸನ್ನಿವೇಶ, ಒಂದು ಅಸಹಾಯಕ ಪರಿಸ್ಥಿತಿ ಬಂದುಬಿಡುತ್ತೆ ನಿಮಗೆ. ರವಿ ಸಪ್ತಮದಲ್ಲಿದ್ದಾಗ ಒಂದು ಹಂತದಲ್ಲಿ ನಿಮಗೆ ಸಪೋರ್ಟ್ ಸಿಗುತ್ತೆ, ನಿಮಗೆ ಏನು ತೊಂದರೆ ಇಲ್ಲ. ಆದರೆ ಅದೇ ರವಿ ಅಷ್ಟಮ ಸ್ಥಾನದಲ್ಲಿ ಬಂದು ನೀಚನೂ ಸಹ ಆದಾಗ ಶತ್ರುಗಳಿಂದ ಸಮಸ್ಯೆಗಳು, ಋಣದಿಂದ ಸಮಸ್ಯೆ, ರೋಗಗಳಿಂದ ಸಮಸ್ಯೆ ಎಲ್ಲವೂ ಸಹ ಒಂದರ ಮೇಲೊಂದು ನಿಮ್ಮನ್ನು ಕಾಡತಕ್ಕಂಥ ಸಾಧ್ಯತೆಗಳಿರುತ್ತೆ. ಸೊ ಈ ರವಿ ಬಗ್ಗೆ ನೀವು especially second half of the ಮಂತ್ನಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕಾಗತ್ತೆ. ಅಷ್ಟಮದಲ್ಲಿ ಕುಜ, ಬುಧ ಮತ್ತು ನೀಚ ರವಿ ಮೂರೂ ಗ್ರಹಗಳು ಸೇರಿಕೊಳ್ಳೋದ್ರಿಂದ ನಿಮ್ಮ ರಕ್ಷಣೆಗೆ ನೀವು ಸದಾಕಾಲ ಮೃತ್ಯುಂಜಯ ಮಂತ್ರವನ್ನು ಜಪ ಮಾಡೋದಾಗಲಿ ಅಥವಾ ನಮಃ ಶಿವಾಯ ಅನ್ನೋ ಒಂದು ಮಂತ್ರವನ್ನು ಸದಾಕಾಲ ಹೇಳ್ಕೊಳ್ಳೋದಾಗಲಿ ಇದನ್ನು ಮಾಡಿ ಖಂಡಿತವಾಗ್ಲೂ ಒಳ್ಳೆಯ ಫಲಿತಾಂಶ ಸಿಗುತ್ತೆ ನಿಮಗೆ. ಮತ್ತು ಇದರ ಜೊತೆಯಲ್ಲಿ ಏನಂತಂದರೆ ಈಶ್ವರನಿಗೆ ಅರ್ಚನೆ ಮಾಡಿಸಿರ್ತಕ್ಕಂಥ ಭಸ್ಮ, ಇದನ್ನು ಸದಾಕಾಲ ನೀವು ಧಾರಣೆಯನ್ನು ಮಾಡಿಕೊಳ್ಳೇಬೇಕಾಗತ್ತೆ. ನಮ್ಮನೇಲಿ ಪದ್ಧತಿ ಇಲ್ಲ ಗುರುಗಳೇ, ನಾವು ಬೇರೆ ಲಾಂಛನಗಳನ್ನು ಹಾಕ್ಕೊಳ್ತೀವಿ, ಈ ಯಾವುದೇ ಸಬೂಬುಗಳನ್ನು ಹೇಳೋದಕ್ಕೆ ಹೋಗಬೇಡಿ. ಈಶ್ವರನ ಭಸ್ಮಕ್ಕಿಂತ ನಮ್ಮನ್ನು ರಕ್ಷಣೆ ಮಾಡತಕ್ಕಂಥ ಪದಾರ್ಥ ಇಡೀ ಜಗತ್ತಿನಲ್ಲೇ ಬೇರೆ ಯಾವುದೂ ಇಲ್ಲ. ಹಾಗಾಗಿ ಒಂದು ಚಿಟಿಕೆಯಷ್ಟಾದರೂ ಭಸ್ಮ ತಗೊಂಡು ಹಣೆಯಲ್ಲೇ ಇಟ್ಕೋಬೇಕು, ಬೇರೆ ಎಲ್ಲೂ ಇಟ್ಕೋಬಾರ್ದು. ನೀವು ಈ ಭ್ರೂ ಮಧ್ಯದಲ್ಲಿ, ಅಂದರೆ ಎರಡು ಹುಬ್ಬುಗಳ ಮಧ್ಯದಲ್ಲಾಗಲಿ ಅಥವಾ ಈ ಆಜ್ಞಾಚಕ್ರ ಇಲ್ಲಿರುತ್ತೆ ಆ ಜಾಗದಲ್ಲಾಗಲಿ ಇದನ್ನು ಇಟ್ಕೊಂಡಿದ್ದಾದಲ್ಲಿ ವಿಶೇಷವಾದ ರಕ್ಷಣೆಯನ್ನು ಪಡ್ಕೊಳ್ತೀರಾ ನೀವು. ಮೀನರಾಶಿನವರಿಗೆ ಈ ತಿಂಗಳಿನಲ್ಲಿ ನಾವು ಹೇಳ್ತಕ್ಕಂಥ ಪರಿಹಾರಗಳು ಅಂದರೆ, ಮೊದಲನೆಯದಾಗಿ ನಿಮ್ಮ ಇಡೀ ದೇಹದಲ್ಲಿರತಕ್ಕಂಥ 7 ಚಕ್ರಗಳು, ಇದರ ಒಂದು ಅನಾಲಿಸಿಸನ್ನು ನೀವು ಮಾಡಿಸ್ಕೋಬೇಕಾಗತ್ತೆ. ಇದಕ್ಕೆ ಆರಾ ಸ್ಕ್ಯಾನಿಂಗ್ ಅಂತ ಹೇಳ್ತಾರೆ. ಈ ಸೌಲಭ್ಯವನ್ನು ಆಸ್ಟ್ರೋ ಪೂಜಾ ಸಂಸ್ಥೆಯ ವತಿಯಿಂದ ನಾವು ನಡೆಸ್ಕೊಡ್ತಾ ಇದ್ದೀವಿ. ಸೊ ಇದನ್ನು ಬಳಸ್ಕೊಳ್ಳಿ. ನಿಮ್ಮ ಎಲ್ಲೆಲ್ಲಿ ಯಾವ್ಯಾವ ಚಕ್ರದಲ್ಲಿ ಏನು ಸಮಸ್ಯೆಗಳಿದೆ, ಯಾವ ರೀತಿ ಮುಂದುವರಿಬೇಕು ಅನ್ನೋದು ಒಂದು ಸ್ಪಷ್ಟವಾದ ಮಾಹಿತಿ ವೈಜ್ಞಾನಿಕವಾಗಿ ನಿಮಗೆ ಲಭಿಸುತ್ತೆ.
ಇದರ ಜೊತೆಯಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥಂದರೆ ಸುಲೇಮಾನಿ ಹಕೀಕ್ ಅನ್ನೋ ಒಂದು ವಿಶೇಷವಾದ ಒಂದು ಜೆಮ್ ಸ್ಟೋನ್ ಇದೆ. ಇದರಲ್ಲಿ ಮಾಡಿರ್ತಕ್ಕಂಥ ಒಂದು ಬ್ರೇಸ್ಲೆಟನ್ನು ನಿಮ್ಮ ಎಡಗೈನಲ್ಲಿ ನೀವು ಎನರ್ಜೈಸ್ ಮಾಡಿ ಧಾರಣೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯ ಫಲಿತಾಂಶಗಳನ್ನು ಪಡ್ಕೊಳ್ತೀರಾ. ಮತ್ತು ನಿಮ್ಮ ನಕ್ಷತ್ರಕ್ಕೆ ಮಿತ್ರತಾರೆ ಇರತಕ್ಕಂಥ ಶುಕ್ರವಾರದ ದಿವಸ ನೀವು ನಮ್ಮ ಸಂಸ್ಥೆಯ ವತಿಯಿಂದ ಕುಂಭಕೋಣದಲ್ಲಿ ನಡೆಸ್ತಾ ಇರತಕ್ಕಂಥ ಲಕ್ಷ್ಮೀ ಸೂಕ್ತ ಹೋಮದಲ್ಲಿ ಆನ್ಲೈನ್ ಮುಖಾಂತರ ಭಾಗವಹಿಸಿ ಆ ದೇವಿಯ ಒಂದು ಅನುಗ್ರಹಕ್ಕೆ ನೀವು ಪಾತ್ರರಾಗಿ. ಜ್ಯೋತಿಷ್ಯ ಮತ್ತು ವಾಸ್ತು ಸಲಹೆಗಳಿಗಾಗಿ, ಎಲ್ಲ ರೀತಿಯಾದಂಥ ಪೂಜಾ ಸೇವೆಗಳಿಗಾಗಿ astropuja.com ಅನ್ನು ಸಂಪರ್ಕಿಸಿ ಅಥವಾ ತೆರೆ ಮೇಲೆ ಕಾಣ್ತಾ ಇರತಕ್ಕಂಥ ನಂಬರ್ಗಳಿಗೆ ಕರೆ ಮಾಡಿ.